ದರ್ಶನ್ನ ಅರೆಸ್ಟ್ ಮಾಡಿದಂತಹ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳನ್ನು ಕೂಡ ಕರ್ನಾಟಕದ ಜನ ಇವತ್ತು ಕೊಂಡಾಡ್ತಾ ಇದ್ದಾರೆ.
Post is important. Every job has its importance.
ಸ್ಯಾಂಡಲ್ವುಡ್ನ ನಟ ದರ್ಶನ್ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡೀ ರಾಜ್ಯಾದ್ಯಂತ ಈಗ ಒಂದು ಚರ್ಚೆಯಲ್ಲಿರುವಂಥದ್ದು. ಜೊತೆಗೆ ಅದೊಂದೇ ವಿಚಾರ ಅಲ್ಲ, ಸ್ಯಾಂಡ್ ದರ್ಶನ್ನ ಅರೆಸ್ಟ್ ಮಾಡಿದಂತಹ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳನ್ನು ಕೂಡ ಕರ್ನಾಟಕದ ಜನ ಇವತ್ತು ಕೊಂಡಾಡ್ತಾ ಇದ್ದಾರೆ. ಯಾವುದೇ ಒಂದು ಯಾವುದೇ ಯಾವುದೇ ಒಂದು ಒತ್ತಡಕ್ಕೆ ಮಣಿದೇನೆ ಅಧಿಕಾರಿಗಳು ನಟನೆ ಆಗಿರಲಿ ಯಾರನ್ನೇ ಆಗಿರಲಿ ಆ ಒಂದು ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಏನು ಅರೆಸ್ಟ್ ಮಾಡಿದ್ದಾರೆ, ಈ ಒಂದು ಅಧಿಕಾರಿಗಳ ಬಗ್ಗೆನೂ ಕೂಡ ಇಡೀ ಕರ್ನಾಟಕದ ಜನ ಒಂದು ಒಂದು ಉತ್ತಮವಾದಂಥ ವಿಶ್ವಾಸವಾದ ಮಾತುಗಳನ್ನು ಕೂಡ ಹೇಳ್ತಾ ಇರುವಂಥದ್ದು. ಇನ್ನ ಈ ಬಗ್ಗೆ ಮಾತಾಡಲಿಕ್ಕೆ ದರ್ಶನ್ನ ಅರೆಸ್ಟ್ ಅಂದ್ರೆ ನಟ ದರ್ಶನ್ನ ಅರೆಸ್ಟ್ ಮಾಡಿದಂತಹ ದಕ್ಷ ಅಧಿಕಾರಿ ಏನಿದ್ದಾರೆ ಚಂದನ್ ಕುಮಾರ್ ಅವರು, ಅವರ ಸಂಬಂಧಿಕರಿದ್ರನ್ನ ಅವ್ರನ್ನ ಮಾತಾಡಿಸ್ತಾ ಹೋಗ್ತೇನೆ. ಸರ್, ಮೊದಲನೇದಾಗೆ ಚಂದನ್ ಕುಮಾರ್ ಅವರು ನಿಮ್ಗೆ ಏನಾಗಬೇಕು ಸರ್?
ನಮ್ಮ ಅಕ್ಕನ ಮಗ, ನಾನು ಅವ್ರಿಗೆ ಸೋದರ ಮಾವ.
ಹೇಗಿದ್ರು ಸರ್ ಚಿಕ್ಕರಿಂದ ಅವರ ಅವ್ರ ಬಿಹೇವಿಯರ್ ಎಲ್ಲ ಹೇಗಿತ್ತು ಅಂದ್ರೆ ಯಾವ ರೀತಿ ಅವರು ಅಧಿಕಾರಿಗೆ ಹೋಗ್ಬೇಕಂತ ಏನೇನು ಪ್ಲಾನ್ಗಳು ಮಾಡ್ತಾರೆ?
ಅವರು ಚಿಕ್ಕದ್ರಿಂದನೂ ಸ್ವಲ್ಪ ಓದೋದ್ರಲ್ಲಿ ಜಾಸ್ತಿ ಮುಂದಿದ್ದರು. ಅವರು ಚಿಕ್ಕದ್ರಿಂದನೂ ಮಿಡ್ಲ್ ಸ್ಕೂಲಿಂದನೂ ಬರ್ತಾ ಬರ್ತಾನೂ ಅಷ್ಟೇ ಓದೋದು, ಮತ್ತು ಸ್ವಲ್ಪ ಅದು ಇದು ಅವ್ರಿಗೆ ಆಗ್ತಿರಲಿಲ್ಲ. ಒಬ್ರಿಗೆ ಇದು ಅದು ಅಂತ ನಮಗೇನೆ ಈ ಥರ ಮಾಡಬಾರ್ದು, ಹಿಂಗೆ ಹಿಂಗೆ ಏನು ಅಂತ ಬರಮಮ್ಮ ಅಂದ್ಬಿಟ್ಟು ನಮಗೆ ಹೇಳ್ತಿದ್ರು. ಅವ್ರು ಚಿಕ್ಕದ್ರಿಂದನೂ ಓದ್ಕೊಂಡೇ ಬಂದವರೇ, ಸ್ವಲ್ಪ ಆದರ್ಶ ವ್ಯಕ್ತಿ. ಅವ್ರಿಗೆ ಒಬ್ರಿಗೆ ಇದಾಗೋದು ಅದಾಗೋದು ಕಂಡ್ರೆ ಆಗ್ತಿರಲಿಲ್ಲ. ಸ್ವಲ್ಪ ಅವ್ರ ಕೈಲಾದಷ್ಟನ್ನು ಅವರು ಅದನ್ನು ಫಾಲೋ ಮಾಡ್ಕೊಂಬಂದರು.
ಸೊ ಇಡೀ ಇಡೀ ರಾಜ್ಯಾದ್ಯಂತ ಇವತ್ತು ಸುದ್ದಿಲಿದೆ ಸರ್. ಅಂದ್ರೆ ಚಂದನ್ ಕುಮಾರ್ ಆಗಿರ್ಬೋದು, ಜೊತೆಗೆ ಇನ್ನೊಬ್ರು ಡಿ ಸಿ ಪಿ ಅವರಾಗಿರ್ಬೋದು, ಇವ್ರು ಮಾಡಿದಂಥ ಕೆಲಸ ಇಡೀ ರಾಜ್ಯಾದ್ಯಂತ ಚರ್ಚೆಲಿದೆ. ಇವತ್ತು ಒಂದು ದೊಡ್ಡ ನಟನ ಅರೆಸ್ಟ್ ಮಾಡಿದ್ದಾರೆ, ಯಾವುದೇ ಒಂದು ಪ್ರಭಾವಕ್ಕೆ ಒಳಗಾಗಿಲ್ಲ. ಸೊ ಈ ಒಂದು ಬೆಳವಣಿಗೆಗಳನ್ನ ನೋಡಿದಾಗ ನಿಮ್ಮ ಒಂದು ಚಂದನ್ ಕುಮಾರ್ ಅವರು ಏನಿದ್ದಾರೆ, ಅವ್ರ ಅವರ ಒಂದು ಸಾಹಸ ಏನಂತ ಅನ್ಸುತ್ತೆ
ಸರ್? ಅವರು ಈಗ ಅವರು ದೊಡ್ಡ ಯಾರೇ ಆಗಿರಲಿ, ಅವರು ಇವರು ಅಂತ ನೋಡಲ್ಲ. ನ್ಯಾಯವಾಗಿ ಬಡವರೇ ಆಗಿರ್ಬೋದು, ಶ್ರೀಮಂತರೇ ಆಗಿರ್ಬೋದು, ನ್ಯಾಯ ಇರೋ ಕಡೆಗೆ ಅವ್ರ ಕೆಲಸ ಏನಿದೆ ಅದನ್ನು ಮಾಡ್ತಾರೆ. ಅವ್ರ ಡ್ಯೂಟಿ ಏನಿದೆ ಅದನ್ನು ಪ್ರಾಮಾಣಿಕವಾಗಿ ಮಾಡ್ತಾರೆ. ಅವ್ರು ಮೊದಲಿಂದನೂ ಹಾಗೆ ಪ್ರಾಮಾಣಿಕತೆಗೆ ಅದನ್ನು ಬಿಟ್ಕೊಟ್ಟು ಅವ್ರು ಬೇರೆ ಎಲ್ಲಿಗೂ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ.
ಅವ್ರ ಬಾಲ್ಯದ ದಿನಗಳು ಹೇಗಿತ್ತು ಸರ್ ಚಂದನ್ ಕುಮಾರ್ ಸರ್ದು?
ಸರ್, ಬಾಲ್ಯದಿಂದನೂ ಹಿಂಗೆ ತುಂಬ ಬ್ರಿಲಿಯಂಟು, ತುಂಬ ಬ್ರಿಲಿಯಂಟು. ಇನ್ಫೋ ಇನ್ಫೋಸಿಸಲ್ಲಿದ್ದರು ಅವರು ಫಸ್ಟು. ಆಸ್ಟ್ರೇಲಿಯಾದಲ್ಲಿ ಮೂರು ವರ್ಷ, ಮತ್ತು ಬೆಂಗಳೂರಲ್ಲಿ ಒಂದು ಎರಡು ವರ್ಷ, ಐದಾರು ವರ್ಷ ಅಲ್ಲಿ ಮಾಡಿ, ಮತ್ತು ಇದು K P S C exam ತಗೊಂಡು ಅದರ ರ್ಯಾಂಕ್ ಹೋಲ್ಡ್ರು, ಗೋಲ್ಡ್ ಮೆಡ್ಲು ತಗೊಂಡಿದ್ದಾರೆ. ಸೊ ಅವರು ಅಲ್ಲಿ ಟ್ರೈನಿಂಗ್ ಪೀರಿಯಡಲ್ಲೇ ಏಳು ಎಂಟು ಮೆಡ್ಲು ತೊಗೊಂಡ್ರು ಅವರು. ಆ ಥರ ಸರ್ ಪ್ರಾಮಾಣಿಕತೆ ಬಿಟ್ಟು ಹೋಗಲ್ಲ ಅವರು. ಶ್ರೀಮಂತ ಇವರು ಬಡವರು ಅಂತಲ್ಲ, ಎಲ್ಲರಿಗೂ ಒಂದೇ ನ್ಯಾಯ.
ಬಡವರಾಗಲಿ ಶ್ರೀಮಂತರಾಗಲಿ ಒಂದೇ ತಮ್ಮ ಒಂದೇ ಥರ ನೋಡ್ತಾಯಿದ್ರು ಸರ್.
ಚಿಕ್ಕ ವಯಸ್ಸಿಂದ ಅವ್ರ ಬೆಳವಣಿಗೆ ಹೇಗಿತ್ತು ಸರ್? ಅಂದರೆ ಚಿಕ್ಕ ವಯಸ್ಸಿನ ಬಾಲ್ಯದಿಂದ ನೋಡ್ಕೊಂಡು ಬಂದಿರ್ತಾರ, ಹೇಗಿರ್ತಾ ಇದ್ರು ಅವರು ಬಾಲ್ಯದಲ್ಲಿ ಅಂತ?
ಸರ್ ಅದೇ ಆಗ್ಲಿಂದ ಆಮೇಲೆ ಬೇರೆಯವ್ರಿಗೆ ತೊಂದರೆ ಕೊಡಬಾರ್ದು. ನಮಗೆ ಏನಾದರೂ ಇದು ಮಾಡಿದ್ರೆ ಹಿಂಗೆಲ್ಲ ಹಿಂಗೆ ಈಗ ನಮ್ಮ ಅಣ್ಣ ಹೇಳ್ದಂಗೆ ಅದೇ ಥರ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು, ನಮ್ದು ಯಾರಿಗೂ ಬೇಜಾರಾಗಬಾರ್ದು, ನ್ಯಾಯವಾಗಿರಬೇಕು, ಅದೊಂದೇ ಅವ್ರು ಹೇಳ್ತಿದ್ದಿದ್ದು. ಮತ್ತು ಆಮೇಲೆ ಅವರು ಈಗ ಅವ್ರ ಡ್ಯೂಟಿ ಸಂಬಂಧಪಟ್ಟಿದ್ದ ನಮ್ಮ ಮನೇಲಿ ಏನೂ ಮಾತಾಡಲ್ಲ ಅವರು. ಡ್ಯೂಟಿ ಟೈಮ್ ಡ್ಯೂಟಿ, ಮನೆ ಟೈಮಲ್ಲಿ ಮನೆ. ಡ್ಯೂಟಿಗೆ ಸಂಬಂಧಪಟ್ಟಿದ್ದು ಯಾವ ವಿಷಯನೂ ಅವರು ಚರ್ಚೆ ಮಾಡೋದಾಗಲಿ ಹೇಳೋದಾಗಲಿ ಮಾಡಲ್ಲ. ಡ್ಯೂಟಿ ಟೈಮಲ್ಲಿ ಅವ್ರು ಏನಿದೆ ಅದನ್ನು ಪ್ರಾಮಾಣಿಕತೆಯಿಂದ ಮಾಡ್ತಾರೆ.
ಈಗ ಇಡೀ ಕರ್ನಾಟಕದಾದ್ಯಂತ ಚರ್ಚೆ ಆಗ್ತದೆ. ಒಂದೆಡೆ ದರ್ಶನ್ ಅವರ ಕೊಲೆ ಪ್ರಕರಣ ಚರ್ಚೆ ಆಗ್ತಾರೆ, ಇನ್ನೊಂದೆಡೆ ಈ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ವಿಚಾರ ಚರ್ಚೆ ಆಗ್ತದೆ. ಈ ಡಿ ಸಿ ಪಿ ಅವರು ಮತ್ತೆ ಎ ಸಿ ಪಿ ಅವ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಒಂದು ಮನೆಯವರಾಗಿ ಪ್ರೌಡ್ ಆಗುತ್ತಾ ಹೇಗೆ ಅಂತ?
ಸರ್ ನಮಗೆ ಈಗ ಅವರು ಯಾರೇ ಆಗಿರ್ಬೋದು, ನಮಗೆ ಅದು ಅದು ಗೊತ್ತಿಲ್ಲ, ಬಟ್ ಅವ್ರ ಪ್ರಾಮಾಣಿಕತೆಯಿಂದ ಇವ್ರು ಕೆಲಸ ಮಾಡೋದು ಯಾರಿಗೇ ಆಗಲಿ ಪ್ರೌಡು. ಈಗ ನಿಮ್ಮ ಮನೇಲೇ ಈ ಥರ ಕೆಲಸ ಮಾಡಿದ್ರೆ ನಿಮಗೂ ಪ್ರೌಡ್ ಆಗುತ್ತೆ, ಅವ್ರ ತಂದೆ ತಾಯಿಗೂ ಪ್ರೌಡ್ ಆಗುತ್ತೆ, ಈಗ ಅವ್ರ ಅವರ ಸಂಬಂಧಿಕರಾಗಿ ನಮಗೂ ಪ್ರೌಡ್ ಆಗುತ್ತೆ, ಖುಷಿ ಆಗುತ್ತಲ್ವ ಸರ್? ನಿಯತ್ತಾಗಿ ಮಾಡಿದ್ರೆ ಎಲ್ರಿಗೂ ಖುಷಿನೇ. ಸೊ ನಮಗೆ ತುಂಬ ಹೆಮ್ಮೆ ಇದೆ ಸರ್.
ಹ್ಮ್ ಈಗ ಅವರು ಮೂಲತಃ ಎಲ್ಲಿಯವರು ಸರ್? ಚಂದನ್ ಕುಮಾರ್ ಅವರು ಎಲ್ಲಿಯವರು ಮೂಲತಃ, ಹುಟ್ಟು ಬೆಳೆದಿದ್ದಲ್ಲ ಎಲ್ಲಿ?
ಸರ್ ಮೂಲತಃ ಅವರು ಇಟ್ಕೆಗೂಡವರು, ನಾವು ಬಂದು ಕೆ ಜಿ ಕೊಪ್ಪಲ್ನವರು. ನಮ್ಮ ತಂದೆ ಪೈಲ್ವಾನ್ ದೊಡ್ಲಿಂಗಣ್ಣ ಅಂತೇಳಿ ತೀರೋಗಿದ್ದಾರೆ. ನಮ್ಮ ಅಕ್ಕನ್ನ ಅಲ್ಲಿ ನೀಲಣ್ಣ ನೀಲ್ಕಂಠ ಅಂತಿದ್ದಾರೆ, ಅವರಿಗೆ ನಾವು ಮದುವೆ ಮಾಡಿಕೊಟ್ಟಿದ್ದು. ಅವರ ಮಗ ಚಂದನ್ ಅವರು, ಇಟ್ಕೆಗೂಡೆ ಮೂಲತಃ ಅವ್ರದ್ದು. ಸೊ ನಮ್ಮ ಅಕ್ಕ ಇಲ್ಲಿಯವರು, ಇದು ತವ್ರ ಮನೆ, ಅದು ತಂದೆ ಮನೆ.
ಅಲ್ಲಿ ಕೆ ಜಿ ಕೊಪ್ಪಳ ಅವರು ಅಲ್ಲಿದ್ದಾರೆ ನಂಗೆ ಕೆ ಜಿ ಕೊಪ್ಪಳ ರಕ್ತ ಸಂಬಂಧ.
ಖಂಡಿತ ಖಂಡಿತ ಸರ್, ಖಂಡಿತ. ಈಗ ನನಗೂ ರಕ್ತ ಸಂಬಂಧನೇ, ನಮ್ಮ ಅಕ್ಕನ ಕೊಟ್ಟ ಮೇಲೆ ನನಗೂ ರಕ್ತ ಸಂಬಂಧನೇ, ಖುಷಿ ಆಗುತ್ತೆ ಸರ್, ಅದಂತೂ ಖಂಡಿತ.
ಇನ್ನ ಸರ್, ಇನ್ನ ಚಂದನ್ ಕುಮಾರ್ ಅವರ ತಾತ ಕೆ ಜಿ ಕೊಪ್ಪಲಿನ ಹತ್ತು ಜನರ ಗರಡಿಯಲ್ಲಿ ಪೈಲ್ವಾನರಾಗಿದ್ರು. ಸೊ ತಾತಂತ್ರನೇ ಮಗ ಮೊಮ್ಮಗ ಬೆಳೆದಿದ್ದಾರೆ ಹೇಗೆ ಅಂತ?
ಹೌದು, ಅವ್ರಿಗೆ ಚಿಕ್ಕದ್ರಿಂದಲೂ ಅವ್ರಿಗೆ ಕ್ರೀಡಾ ಚಟುವಟಿಕೆಯಲ್ಲಿ ಭಾಗವಹಿಸೋದು, ಕಾಲೇ ಶಾಲಾ ಕಾಲೇಜು ದಿನಗಳಲ್ಲೂ ಸಹ ಕ್ರೀಡಾ ಚಟುವಟಿಕೆಯಲ್ಲಿ ತೊಡಗಿಕೊಂಡು ಕೆಲವು ಮೆಡಲ್ಗಳೆಲ್ಲ ತಗೊಂಡಿದ್ದಾರೆ. ಮತ್ತು ಸದ್ವಿದ್ಯಾ ಸ್ಕೂಲ್ನಲ್ಲಿ ಅವರು ವಿದ್ಯಾಭ್ಯಾಸ ಮುಗಿಸ್ಕೊಂಡು ಜೆ ಸಿ ಕಾಲೇಜು ಮತ್ತು ವಿದ್ಯಾವರ್ಧಕ ಕಾಲೇಜಲ್ಲಿ ಅವರು ವಿದ್ಯಾಭ್ಯಾಸ ಮುಗಿಸ್ಕೊಂಡು K P S C exam ಎರಡು ಸಾವಿರದ ಹದಿನಾಲ್ಕರಲ್ಲಿ ಬ್ಯಾಚಲ್ಲಿ ಅವರು ಪೊಲೀಸ್ ಇಲಾಖೆಗೆ ಸೇರಿಕೊಂಡ್ರು. ಅವ್ರ ಗುರಿ ಇತ್ತು, ಈ ಗುರಿ ಮುಟ್ಟಬೇಕು ಅನ್ನೋದು. ಅವರು ಯಾವುದೇ ಚಿಕ್ಕೂರಿಂದ ಈ ಆ ಗುರಿ ಹಾಕ್ಕೊಂಡು ಆ ಗುರಿನೇ ಮುಟ್ಟಬೇಕು ಅನ್ನೋದು ಚಂದನ್ ಕುಮಾರ್ ಅವರ ಆಸೆ. ಈಗ ಅವರ ನಮ್ಮ ಒಡನಾಟ ಚಿಕ್ಕೂರಿಂದ ಇದೆ. ನಮ್ಮನ್ನು ಪ್ರೀತಿಯಿಂದ ಅಣ್ಣ ಅಂತಲೇ ಅವರು ನಮ್ಮನ್ನು ಸಂಬೋಧನೆ ಮಾಡೋದು. ಹಾಗಾಗಿ ಅವರ ತಾಯಿ ನಮಗೆ ಅಕ್ಕನ ಸಮಾನ ಇದ್ದಾರೆ. ಅವರ ತಾಯಿ ಹೆಸರು ಮಂಜುಳಮ್ಮ, ಅವರ ತಂದೆ ನೀಲಕಂಠ ಅಂದ್ಬಿಟ್ಟು. ಇಟ್ಕೆ ನಮ್ಮ ಮನೆ ಪಕ್ಕದವರೇ ಅವರು. ಪೈಲ್ವಾನ್ ದೊಡ್ಡಲಿಂಗಣ್ಣ ಅಂದರೆ ಮೈಸೂರು ಜಿಲ್ಲಾ ಗರಡಿ ಸಂಘ ಅಂದರೆ ಸಾಹುಕಾರ ಚೆನ್ನಯ್ಯ ಅಖಾಡ, ಅಲ್ಲಿ ಅವರು ಕುಸ್ತಿ ಅಂಪೈರ್ ಆಗಿದ್ದರು ಪೈಲ್ವಾನ್ ದೊಡ್ಡಲಿಂಗಣ್ಣ ಅಂದ್ಬಿಟ್ಟು. ಅವರ ಮಗಳೇ ಮಂಜುಳ, ಮಂಜುಳ ಅವ್ರ ಮಗನೇ ಚಂದನ್ ಕುಮಾರು. ಈಗ ಈ ವಿಷಯ ನೋಡಿ ನಮಗೆ ತುಂಬ ಸಂತೋಷ ಆಗೈತೆ. ಮತ್ತು ನಮ್ಗೆ ನಮಗಂತಲ್ದ ನಮ್ಮ ಗ್ರಾಮದವರೇ ತುಂಬ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಚಂದನ್ ಕುಮಾರು ನಮ್ಮ ಊರಿನ ಮೊಮ್ಮಗ, ನಮ್ಮ ಪೈಲ್ವಾನ್ ದೊಡ್ಡಲಿಂಗಣ್ಣವರ ಮೊಮ್ಮಗ ಅನ್ನೋದು ಒಂದು ಹೆಸರುವಾಸಿಯಾಗಿ ತುಂಬ ಜನ ನನಗೂ ಸಹ ಫೋನ್ ಮಾಡಿ ನಿಮ್ಮ ಗರಡಿಯವರಂತೆ, ನಿಮ್ಮ ಗರಡಿ ಪೈಲ್ವಾನ್ ಮೊಮ್ಮಗ ಅಂತೆ, ತುಂಬ ಹೆಸರು ಮಾಡಲಿ ಅಂದ್ಬಿಟ್ಟು ಶುಭ ಹಾರೈಸಿದ್ದಾರೆ. ನಾವು ಅಷ್ಟೇ ಇದೇ ರೀತಿ ನಮ್ಮ ಬೆಂಗಳೂರು ಜಿಲ್ಲೆ ಅಲ್ಲ, ಮೈಸೂರು ಜಿಲ್ಲೆ ಅಥವಾ ನಮ್ಮ ಕರ್ನಾಟಕದ ರಾಜ್ಯದಲ್ಲಿ ಯಾವುದೇ ಜಿಲ್ಲೆ ಆದರೂ ಸರಿ ಅವ್ರ ಸೇವೆ ಅತ್ಯಗತ್ಯ. ಮತ್ತು ಹೊರ ರಾಜ್ಯದಲ್ಲೂ ಅವ್ರ ಸೇವೆ ಪರಿಗಣನೆ ತಗೊಂಡು ಅವ್ರಿಗೆ ಸರ್ಕಾರ ಮುಂಬಡ್ತಿ ಕೊಟ್ಟು ಅವ್ರನ್ನ ವಿಶೇಷ ಸ್ಥಾನದಲ್ಲಿ ಇದು ಮಾಡಬೇಕು ಅನ್ನೋದು ನನ್ನ ಆಸೆ. ಈಗ ಅವರ ತಂದೆ ಪೈಲ್ವಾನ್ ದೊಡ್ಡಲಿಂಗಣ್ಣನವರು ಉದಯಕುಮಾರು ಚಲನಚಿತ್ರ ಮಾಡಿದಾಗ ಬಲೆ ಬಸವ ಅಂತ ಒಂದು ಚಲನಚಿತ್ರ ಇದೆ, ಕೆಲವರು ನೋಡಿರ್ಬೋದು. ಅದು ತುಂಬ ಐವತ್ತು ಐವತ್ತನೇ ವರ್ಷದ ಹಿಂದೆ ಅದು ಬಲೆ ಬಸವ ಅಂತ ಪಿಕ್ಚರ್ ಬಂದಾಗ ಅದರಲ್ಲಿ ಪೈಲ್ವಾನ್ ದೊಡ್ಡಲಿಂಗಣ್ಣನವರೇ ಇಲ್ಲಿ ಹೇಗೆ ನಮ್ಮ ಮೈಸೂರು ಜಿಲ್ಲಾ ಕುಸ್ತಿ ಅಂಪೈರ್ ಆಗಿದ್ರು, ಅಲ್ಲೂ ಅಂಪೈರ್ ಆಗಿ ಉದಯಕುಮಾರು ಮತ್ತು ರಾಜೇಶ್ ಅವ್ರನ್ನ ಕುಸ್ತಿ ಜೋಡಿ ಬಿಡೋದನ್ನು ಸಹ ಅವರು ಇಟ್ಕೊಂಡಿದ್ದಾರೆ.
ಓ, ಹಾಗಾದ್ರೆ ಈ ಚಂದನ್ ಕುಮಾರ್ ಅವರ ಸರ್ ಏನಿದೆ, A C A C P sir, ಅವ್ರ ಅವ್ರ ತಂದೆ ಸಿನಿಮಾದಲ್ಲಿ ಕೂಡ ಆಕ್ಟ್ ಮಾಡಿ, ತಾತ ತಾತ ಸಿನಿಮಾದಲ್ಲಿ ಕೂಡ ಆಕ್ಟ್ ಮಾಡಿದಾರ.
ಹೌದು, ಬಲೆ ಬಸವ ಅನ್ನೋದು ಒಂದು ಸೀನಲ್ಲಿ ಕುಸ್ತಿ ಅಂಪೈರ್ ಆಗಿ ನಮ್ಮ ಸಾವುಕಾರ ಚೆನ್ನೈ ಅಖಾಡ, ನಮ್ಮ ದೊಡ್ಡಕೆರೆ ಮೈದಾನ, ಮೈಸೂರು ಸಿಟಿ ದೊಡ್ಡಕೆರೆ ಮೈದಾನ ಹೇಗಿದೆ, ಈಗ ಯಾವ ರೀತಿ ಸಾವುಕಾರ ಚೆನ್ನೈ ಅಖಾಡ ಇದೆ ಅಲ್ಲಿ ಅವರು ಕಾರ್ಯನಿರ್ವಹಿಸ್ತಿದ್ರು ಕುಸ್ತಿ ಅಂಪೈರ್ ಆಗಿ. ಆ ಚಲನಚಿತ್ರದಲ್ಲಿ ಒಂದು ಆ ಚಿತ್ರದಲ್ಲಿ ಒಂದು ಭಾಗ ಅವರು ಮಾಡಿದ್ದಾರೆ.
ತಾತ ಕುಸ್ತಿ ಕುಸ್ತಿ ವಿಚಾರದಲ್ಲಿ ಒಂದ್ ಸರಿ ಬ ಸಮಾನತೆ ನ್ಯಾಯ ಕೊಡ್ಸೋದ್ರೆ, ಅಂದ್ರೆ ಅಂಪೈರ್ ಆಗಿ ಕೆಲಸ ಮಾಡಿದ್ರೆ ಮೊಮ್ಮಗ ಇವತ್ತಿನ ಕಾಲಕ್ಕೆ ಅಂದ್ರೆ ಏನಿ ಒಂದು ಕೊಲೆ ಪ್ರಕರಣ ಎಷ್ಟೇ ಪ್ರಭಾವಿ ಆಗಿದ್ರು ಕೂಡ ಯಾರಿಗೂ ಕೂಡ ಮಣಿಯೋದಿಲ್ಲ ಅಂತೇಳಿ ಅರೆಸ್ಟ್ ಮಾಡಿದ್ದಾರೆ, ಇಡೀ ಕರ್ನಾಟಕದಾದ್ಯಂತ ಮಾತಾಡ್ತಾ ಇದ್ದಾರೆ.
ಹೌದು, ಅವ್ರ ತಾತನ ಗುಣನೇ ಅವರು ಹೊಂದ್ಕೊಂಡಿದ್ದಾರೆ. ಯಾಕೆ ಅವರ ಅವ್ರ ರಕ್ತದಲ್ಲೇ ಪರಂಪರೆ ಬಂದ್ಬಿಟ್ಟಿದೆ, ನ್ಯಾಯ, ನೀತಿ, ಧರ್ಮ. ಹಾಗಾಗಿ ಅವ್ರ ತಾತನೂ ಅಷ್ಟೇ ಮತ್ತು ಚಂದನ್ ಕುಮಾರು ಅಷ್ಟೇ, ನಾವು ಚಿಕ್ಕದ್ರಿಂದ ನೋಡಿರೋದ್ರಿಂದ ಅವರು ಯಾವುದೇ ಅನ್ಯಾಯ, ಮೋಸ, ವಂಚನೆ ಆಗ್ತಿರಲಿಲ್ಲ. ಮತ್ತು ಅವರು ಸ್ವಾಭಿಮಾನದಿಂದ ಬದುಕಿರೋರು, ಸ್ವಾಭಿಮಾನದಿಂದನೇ ಅವರು ಮುನ್ನುಗ್ಗಿರೋದು. ನಮ್ಮ ಗ್ರಾಮದ ಪೈಲ್ವಾನ್ ದೊಡ್ಡಲಿಂಗಣ್ಣನವರ ಮೊಮ್ಮಗ ಚಂದನ್ ಕುಮಾರ್ ಅವ್ರಿಗೆ ನಮ್ಮ ಗ್ರಾಮದವರು ಜನತೆ ಎಲ್ಲ ಸೇರಿ ಅವ್ರಿಗೆ ಶುಭ ಹಾರೈಸಿದ್ದಾರೆ.
ಇನ್ನ ಸರ್, ಅವ್ರ ತಾತನ ವಿಚಾರಕ್ಕೆ ಬರೋದಾದ್ರೆ ಅವ್ರ ತಾತ ಅವ್ರು ಕೂಡ ಮೈಸೂರು ಸಂಸ್ಥಾನ, ನೀವೇನೋ ಆಗ್ಲೇ ಹೇಳ್ತಾರೆ ಮೈಸೂರು ಸಂಸ್ಥಾನದಲ್ಲೂ ಕೂಡ ಕೆಲಸ ಮಾಡಿದ್ರು ಅಂತ, ಏನ್ ಸರ್ ಅದು?
ನಮ್ಮ ತಂದೆ ಮೈಸೂರು ಸಂಸ್ಥಾನದಲ್ಲಿ ಅಂದರೆ ಅವ್ರಿಗೆ ಈ ದರ್ಬಾರ್ಗೆ ಬರೇಳ್ತಿದ್ರು, ಅದು ಡ್ರೆಸ್ ಹಾಕೊಂಡೆಲ್ಲ ಹೋಗ್ತಿದ್ರು. ಮತ್ತು ಅವರು ಸಾಹುಕಾರ ಚೆನ್ನಯ್ಯ ಗರಡಿ ಸಂಘದಲ್ಲಿ ಹಿರಿಯ ತೀರ್ಪುಗಾರರು ಮತ್ತು ಫೌಂಡರು, ಸಂಸ್ಥಾಪಕ ತೀರ್ಪುಗಾರರು. ಅವ್ರಿಗೆ ಮಹಾರಾಜರು ಮೈಸೂರು ಸಮ ಮೈಸೂರು ರಾಜ್ಯ ಮತ್ತು ಮದ್ರಾಸ್ ಸಂಸ್ಥಾನಕ್ಕೆ ರಾಜ್ಯಪಾಲರಾಗಿದ್ದಾಗ ಅವ್ರಿಗೆ ಬೆಸ್ಟ್ ಅಂಪೈರ್ ಅಂತ ನಮ್ಮ ಚಂದನ್ ಕುಮಾರ್ ಅವರ ತಾತ ಪೈಲ್ವಾನ್ ದೊಡ್ಡಲಿಂಗಣ್ಣವ್ರಿಗೆ ಬೆಸ್ಟ್ ಅಂಪೈರ್ ಅಂತಂದರೆ ಒಳ್ಳೆಯ ತೀರ್ಪುಗಾರರು ಅಂದ್ಬಿಟ್ಟು ಮೈಸೂರು ಅಂಪೈರ್ ಅಂತ ಒಂದು ಮೆಡ್ಲು ಕೊಟ್ಟಿದ್ದಾರೆ. ಅದು ಮಹಾರಾಜರ ಹೆಸರೇ ಇದೆ ಅಲ್ಲಿ.
ಸೊ ಹಿಂದೆ ಚಂದನ್ ಕುಮಾರ್ ಅವರ ತಾತ ಅವ್ರಿಗೆ ಬೆಸ್ಟ್ ಅಂಪೈರ್ ಅಂತ ಮೈಸೂರು ಸಂಸ್ಥಾನದ ರಾಜರು ಕೊಟ್ಟಿದ್ರು. ಇವತ್ತು ಅವರು ಅದೇ ರೀತಿ ಅಂದ್ರೆ ಚಂದನ್ ಕುಮಾರ್ ಅವರು ಕೂಡ ಉತ್ತಮವಾದಂತ ಕೆಲಸ ಮಾಡಿದ್ದಾರೆ.
ಉತ್ತಮ, ತುಂಬ ಉತ್ತಮವಾದಂಥ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ, ಸರಿ.
ಹಾಂ.
ಸೊ ಇವಿಷ್ಟು ಆ, ಏನು ಒಂದು ದ ನಟ ದರ್ಶನ್ ಅವರ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಆ, ಆ- ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಏನು ದಕ್ಷ ಅಧಿಕಾರಿಗಳು ಏನು ನಿರ್ಧಾರ ತಗೊಂಡಿದ್ದಾರೆ, ಆ- ಅದರಲ್ಲಿ ಒಂದು ಒಬ್ಬರಾಗಿರುವಂತಹ ಚಂದನ್ ಕುಮಾರ್ ಅವರ ರಿಲೇಷನ್ ಅವರ ಮಾತಾಗಿರುವಂಥದ್ದು. ಅಂತಂದ್ರೆ ಅವರು ಮೂಲತಃ ಮೈಸೂರಿನ ಆ, ಇ- ಇಟ್ಕೆಗೂಡ ಇಟ್ಕೆಗೂಡಿನ ನಿವಾಸಿ. ಸೊ ಹೀಗಾಗಿ ಇಲ್ಲಿನ ಜನರು ಅಂದ್ರೆ ಅವರ ಸಂಬಂಧಿಕರು ಕೂಡ ಅವರಿಗೆ ಒಂದು ಆ, ಯಶಸ್ಸಾಗ್ಲಿ ಅನ್ನೋದು ಕೂಡ ಇವರ ಒಂದು ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪವನ್ ಗೌಡ ಜೊತೆ Chandan Balram, Indian T V, Mysuru.